5,000 ಕೋಟಿ ಕೊಟ್ಬಿಟ್ಟು ಈಗ 500 ಕೋಟಿನಲ್ಲಿ ಮಾಡಿ ಅಂದರೆ ಹೆಂಗಾಗುತ್ತೆ? ಬದ್ರಿದ್ದಾರಾ ಅಂತ ನನಗೆ ಅನುಮಾನ. ಸುಮ್ಮನೆ ಈಗೆಲ್ಲ ನೀವೆಲ್ಲ ಪಹಲ್ಗಾಮ್ ಇಶ್ಯೂನ ಎತ್ತಾ ಇದ್ದೀವಿ, ಅವರ 56 ಇಂಚ್ ಕಾ ಛಾತಿಯನ್ನು ಕ್ವಶನ್ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಇದು ಅಟೆನ್ಷನ್ ಡಿವಿಯೇಷನ್.
ಸರ್, ನೀವು ನಾವು ಪ್ರಶ್ನೆ ಕೇಳೋದು ಕ್ಯಾಬಿನೆಟ್ ಆದಾಗ ನೀವು ಕರೆಕ್ಟಾಗಿ ಹೇಳ್ತಿದ್ರಿ, ಇದು ಜಾತಿ ಗಣತಿ ಅಲ್ಲ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸರ್ವೆ ಅಂತ.
ಸರ್ವೆ.
ಈಗ ನೋಡಿ, ದಿಢೀರಂತ ನೀವು ಜಾತಿ ಗಣತಿ ಅಂತ ಸ್ಟಾರ್ಟ್ ಮಾಡಿದ್ದೀರಲ್ಲ ಸರ್.
ಅವು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿರೋದು.
ಸರ್, ನಾನೇ ಪ್ರಿಯಾಂಕ್ ಖರ್ಗೆ ಸರ್ಗೆ ನಾಲ್ಕು ಸತಿ ಪ್ರಶ್ನೆ ಕೇಳಿದಾಗ ನೀವು ಕರೆಕ್ಟಾಗಿ, ಅಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ, ನೀವು ಕರೆಕ್ಟಾಗಿ ಹೇಳ್ತಿದ್ರಿ, ಇದು ಜಾತಿ ಗಣತಿ ಅಲ್ಲ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಂತ.
ಸರ್ವೆ ಈಗ್ಲಾರು ಸರ್ವೆ. ಈಗೂ ಎಲ್ಲಿ ಹೇಳಿದ್ದೀನಿ? ಇಲ್ಲ ಶ್ರೀನಿವಾಸ್ ಅವರೇ, ಇವಾಗಲೂ ಎಲ್ಲಿ ಹೇಳ್ತಾ ಇದ್ದೀನಿ ಜಾತಿ ಗಣತಿ ಅಂತ?
CM ಹೇಳಿದಾಗಲೂ ಜಾತಿ ಗಣತಿ ಅಂತಾನೆ ಹೇಳಿದ್ರು.
I am say no, I please, I stand corrected. ನೋಡಿ, I have ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಜಾತಿ ಗಣತಿ ನಾವು ಮಾಡ್ತೀವಿ ಅಂತ ಹೇಳಿದ್ದೇವೆ. ಇದು ತೆಲಂಗಾಣನಲ್ಲೂ ಸರ್ವೇನೇ ನಡೆದಿರೋದು, not census. They have asked it to given the status of census ಅಂತ ನನ್ನ ಮಾಹಿತಿ ಇದೆ.
sir, ಸಮೀಕ್ಷೆಗೂ ಗಣತಿಗೆ ವ್ಯತ್ಯಾಸ ಇದೆ ಸರ್. ಸ್ಯಾಂಪ್ಲಿಂಗ್ ಸರ್ವೆ ಮಾಡ್ಬೋದು, ಸ್ಯಾಂಪ್ಲಿಂಗ್ ಸರ್ವೆ ಮಾಡ್ಬೋದು.
ಯಾವುದು ಸರ್?
Survey is so many methodology ಸರ್ವೆನಲ್ಲಿ.
ಹೌದು.
ಗಣತಿ ಮಾತ್ರ ಮಸ್ಟ್ ಅಂಡ್ should ಮನ್ ಮನೆಗೆ ಎಲ್ಲದನ್ನೂ ಸಹ 100% ಮಾಡಬೇಕು. ಅದು ವೆಬ್ಸೈಟ್ ಹಾಕ್ಬೇಕು.
ನೋಡಿ, ಬ್ಯಾಕ್ವರ್ಡ್ ಕಮಿಷನ್ ಅನ್ನೋದು ಎಲ್ಲ ರಾಜ್ಯದಲ್ಲಿ ಇಲ್ಲ, ಕೆಲವು ರಾಜ್ಯದಲ್ಲಿ ಮಾತ್ರ ಇರೋದು. ಆಮೇಲೆ ಬ್ಯಾಕ್ವರ್ಡ್ ಕಮಿಷನ್ನಿಗೆ ನಾವು ನಮ್ಮ ರಾಜ್ಯದಲ್ಲಿ ಸರ್ವೆ ಮಾಡಲಿಕ್ಕೆ ಆಥರೈಸ್ ಮಾಡಿದ್ದೀವಿ. So that is why it is a government ಏನು ಸರ್ವೆ. ಆ ಸರ್ವೆನಲ್ಲಿ ಅಂಕಿಅಂಶಗಳು ಇರೋದು ಸಹಜ
ಯಾಕೆಂದ್ರೆ
ಸರ್.
ಸರ್, ನಿನ್ನೆ CM sir, ಇದು
ಸಾಮಾಜಿಕ ಆರ್ಥಿಕ
ಒಂದು ನಿಮಿಷ.
ನಿನ್ನೆ CM sir, ಇದು ಸೋಶಿಯೋ ಎಕನಾಮಿಕ್ ಸರ್ವೆನೂ ಹೌದು, ಜಾತಿ ಗಣತಿನೂ ಹೌದು, ಎರಡೂನು ಡಿಫೈನ್ ಮಾಡಿದ್ದಾರೆ. ನೀವು ಅದೇ ಈಗಾಗಲೇ ನಮ್ಮ ಹೇಳಿದ್ರಲ್ಲ ಶಿವಕುಮಾರ್ ಅವರು, ನೀವು ಹೇಳ್ತಾ ಇರೋದು ವೆರಿ ಬಿಗಿನಿಂಗ್ ಇಂದ ಸೋಶಿಯೋ ಎಕನಾಮಿಕ್ ಸರ್ವೆನೇ.
ಶ್ರೀನಿವಾಸ ಅವರೇ, I still stick to it. ರಿಪೋರ್ಟಲ್ಲಿ survey ಅಂತಲೇ ಇದೆ ಅಲ್ಲ, ಸೆನ್ಸಸ್ ಮಾಡ ನೋ
ಅಲ್ಲ ಸರ್, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಬಂದ್ರೆ ಚರ್ಚೆ ಆಗಿದ್ದು ಜಾತಿ ಬಗ್ಗೆ, ಅಂಕಿಅಂಶ ರಿಲೀಸ್ ಆಗಿದ್ದು ಜಾತಿ ಬಗ್ಗೆ.
ಅದಿದೆ. ಇಲ್ಲ ಇಲ್ಲ, ರಿಪೋರ್ಟ್ನಲ್ಲಿ ಎಲ್ಲನೂ ಇದೆ. ನಾವು ನೋಡ್ತಾ ಇರೋದು ಬರೀ ನಂಬರ್ಸ್. ಯಾಕಂದರೆ ಇಲ್ಲ, ಸಹಜವಾಗಿ ಯಾಕಂದರೆ ಚರ್ಚೆ ಆಗ್ತಾ ಇರೋದು ನಮ್ಮ ಸಂಖ್ಯಾಬಲ, ನಿಮ್ಮ ಸಂಖ್ಯಾಬಲ ಅಷ್ಟೇ.
ಚರ್ಚೆ ಆಗ್ತಿದೆ ಜಾತಿ ಬಗ್ಗೆ. ಬೋರರ್ ಬಗ್ಗೆನೂ ಹೇಳಿಲ್ಲ ಸರ್.
ಆ್ಯಕ್ಚುಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅದರಲ್ಲಿ ಎಲ್ಲನೂ ಇದೆ.
ಎಲ್ಲಿ ಸರ್ ನಮ್ಗೆ ರಿಪೋರ್ಟೇ
ಅಲ್ಲ, ಯಾಕಂದ್ರೆ
ಬೋರರ್ ಬಗ್ಗೆನೇ
ಕೊಟ್ಟಿಲ್ಲ ಇಲ್ಲಿ
ಅಲ್ಲ
ರಿಪೋರ್ಟ್ ನಿಮಗೆಲ್ಲ
ಯಾರುವ.
ಸರ್, ಏನ್ ಗೊತ್ತಾ, ನಿಮ್ಮ ಇಂಟೆನ್ಷನ್ ಇದ್ದದ್ದು ಯಾವ್ಯಾವ ನಿಮ್ಮ OBC ಕಮ್ಯುನಿಟಿಗಳು, ಇತರ ಕಮ್ಯುನಿಟಿಗಳು ಎಷ್ಟು ಜಾತಿ ಇದೆ ಅಂತ ತೋರ್ಸ್ಬೇಕಷ್ಟೇ ಹೊರತು ಸಾಮಾಜಿಕ ಆರ್ಥಿಕವಾಗಿ ಎಷ್ಟು ಅಭಿವೃದ್ಧಿ ಹೊಂದಿದ್ದಾರೆ, ಅಭಿವೃದ್ಧಿ ಹೊಂದಿಲ್ಲ.
ಸಿಕ್ಕಿರ್ತದೆ ಸರ್. 8 ವಾಲ್ಯೂಮ್ನಲ್ಲಿ ಅದು ಇರಲ್ವಾ ಹೇಳಿ?
ಒಂದು ನಿಮಿಷ,
ನಾನೇ ನೋಡಿದ್ದೀನಿ, ಇದೆ ಅದರಲ್ಲಿ.
ನೀವು ಹಂಗಿದ್ರೆ ಅಲ್ಲ, ನಿಮ್ಮ ಉದ್ದೇಶ ನಿಜವಾಗ್ಲೂ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಷ್ಟು ಅಭಿವೃದ್ಧಿ ಹೊಂದಿದೆ ಇಲ್ಲ ಅಂತ ದತ್ತಾಂಶವನ್ನು ಬಿಡುಗಡೆ ಮಾಡೋ ಉದ್ದೇಶ ಇತ್ತು ಅಂದ್ರೆ ಆ ದತ್ತಾಂಶ ರಿಲೀಸ್ ಮಾಡ್ತಿದ್ರಿ. ನೀವು ಜಾತಿ ದತ್ತಾಂಶ ರಿಲೀಸ್ ಮಾಡಿ ಮಾಧ್ಯಮಗಳಿಗೆ ತೋರಿಕೆ ಮಾಡ್ಬಿಟ್ಟು ಸುದ್ದಿ ಮಾಡ್ತಿರ್ಲಿಲ್ಲ.
ಇಲ್ಲ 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 ಇಲ್ಲ, ದಯವಿಟ್ಟು ಕ್ಷಮಿಸ್ಬೇಕು. That entire summary report has everything. Problem ಏನಂದರೆ ನಮ್ಗೆ ನಾವು ನಮ್ದು ಯಾವ್ದು ಇಂಟ್ರೆಸ್ಟ್ ಇದೆ ಅಷ್ಟೇ ತೊಗೊಂಡಿದ್ದೀವಿ.
ಎಲ್ಲಿ ರಿಲೀಸ್ ಮಾಡಿ ಸರ್ ಅದು?
ನಿಮ್ಗೆ ಕೊಡ್ತೀವಿ ತೊಗೊಳ್ಳಿ.
ಕೊಡಿ ನಮ್ಗೆ ಕೊಡಿ, ದತ್ತಾಂಶ ಎಲ್ಲ ಕೊಡಿ, ನಾವು ಸುದ್ದಿ ಮಾಡ್ತೀವಿ ಸರ್.
ಎಜುಕೇಷನಲ್ಲಿ ಎಷ್ಟಿದೆ, ಇದರಲ್ಲಿ ಎಷ್ಟಿದೆ.
Total 40 volumes
Sorry sir,
ಬರೀ ಮಿನಿಸ್ಟ್ರಿಗಳು ಮಾತ್ರ ಕೊಟ್ಟಿರೋ Copy ಇದೆ
total 40 volumes.
40 ವಾಲ್ಯೂಮ್ಸ್ ಅಲ್ಲ, ಎಂಟೇನೋ ಇದೆ sir. 8 volumes with sub volumes ಏನೇ ಇದೆ ಸರ್ ಅದು.
50 ಕಾಲಮಲ್ಲಿ ಒಂದು ವಾಲ್ಯೂಮ್ ರಿಲೀಸ್ ಆಗಿದೆ ಅಷ್ಟೇ.
ವಾಲ್ಯೂಮ್ ರಿಲೀಸ್ ಎಲ್ಲೂ ಆಗಿಲ್ಲ ಸರ್, ಕ್ಯಾಬಿನೆಟಲ್ಲಿ ಪ್ಲೇಸ್ ಆಗಿದೆ ಅಷ್ಟೇ.
ಅಲ್ಲ, ಲೀಕ್ ಆಗಿದೆ ಸರ್, ಲೀಕ್
ಸೋರಿಕೆ ಆಗಿದೆ, ಸೋರಿಕೆ.
ಅದಕ್ಕೆ ಹೇಳಿದ್ದು ನಿಮಗೆ ಬಂದಿರಲ್ವಾ ಅಂತ.
ಆಗಿದೆ. ಲೀಕ್ ಮಾಡಿದ್ದೀರಾ, ಲೀಕ್ ಆಗಿದೆ ಅಷ್ಟೇ ವ್ಯತ್ಯಾಸ.
ಲೀಕ್ ಮಾಡಿರ್ತೀರಿ ಇದೆಯಾ, ಇದನ್ನು ನನಗೆ ಹೇಳ್ತೀರಲ್ರಿ. Okay sir, thank you.
leak ಮಾಡಿದ್ದೀರಾ, ಸ್ಪೆಸಿಫಿಕ್ ಆಗಿ ಲೀಕ್ ಮಾಡಿದ್ದೀರಾ.
ಸರ್, ಇವತ್ತು ಮಂಗಳೂರು ಘಟನೆ ಬಗ್ಗೆ
ಮಂಗಳೂರು ಘಟನೆದು ಒಂದು ಮಾತಾಡಿ.
ನನಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ ಇವ್ರೆ, ಅದಕ್ಕೆ ನಿಮ್ಗೆ ಕೇಳಿದ್ದೆ. I have no ಇದು, ಬಟ್ ಏನು ಅದೇನು ರಿವೆಂಜ್ ಕಿಲ್ಲಿಂಗ್ ಅಂತ ತಾವೇ ಹೇಳಿದ್ದೀರಲ್ಲ. ಸೊ ಅದೇನೇ ಇರಲಿ, ನಮ್ಮ ರಾಜ್ಯದಲ್ಲಿ ಇಂಥವೆಲ್ಲ ನಡಿಬಾರ್ದು. ಅದಕ್ಕೆ ಏನೇ ಇದ್ರೂ ಕೂಡ ನಮ್ಮ ಗೃಹ ಸಚಿವರು ಅದನ್ನು ಕಡಿವಾಣ ಹಾಕಲಿಕ್ಕೆ ಕ್ರಮ ತಗೋತಾರೆ. ಯಾಕಂದರೆ ಹೆಚ್ಚಿನ ಮಾಹಿತಿ ನನಗೆ ಅದ್ರ ಬಗ್ಗೆ ಇಲ್ಲ.
ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ ಅಂತ ಅಶೋಕ್ ಇವರೆಲ್ಲ.
ರೀ, ಅವ್ರದ್ದು ಕೆಲಸ ಅಷ್ಟೇ ರೀ, ಅವ್ರ ಕೆಲಸ ಅಷ್ಟೇ. ಇನ್ನೂ ಕೂಡ ಆ ಹುಡುಗನ ಬಗ್ಗೆ ಮಾತಾಡೋಕೆ ರೆಡಿ ಇದ್ದಾರಾ? ಶಿವಮೊಗ್ಗದಲ್ಲಿ ಒಬ್ಬರು ತೀರ್ಕೊಂಡಲ್ಲ ಯುವಕ ಮರ್ಡರ್ ಆಗಿ, ಪರೇಶ್ ಮೇಸ್ತಾ ಬಗ್ಗೆ ಇವಾಗನ ಮಾತಾಡ್ತಾರೆ. ಅವ್ರ ಬಾಯಿಂದ ಒಂದ್ಸರಿಯನ ಬಂದಿದೆಯಾ ಅವ್ರ ಹೆಸರಲ್ಲಿ? ಪರೇಶ್ ಮೇಸ್ತಾ ಅವ್ರ ಕುಟುಂಬ ಆಗಿರೋ ಅನ್ಯಾಯದ ಬಗ್ಗೆ ನಾವು ಕ್ಷಮೆ ಕೇಳ್ತೀವಿ ಅಂತ ಒಬ್ಬ ಬಿಜೆಪಿಯನ್ನ ಹೇಳಿದ್ದೇನಾ ಸರ್? ಅವ್ರದ್ದು ಒಬ್ಬರನ್ನ ಹೇಳಿದಾರ ಹೇಳಿ? ಅವ್ರದ್ದು ಇಂಟೆನ್ಷನ್ನೇ ಇಷ್ಟೇ. ಇವರಿದ್ದಾಗ ಏನು ರಕ್ಷಣೆ ಮಾಡಿದ್ರಪ್ಪ, ಏನಾಗ್ತಾ ಇತ್ತು?
ಸರ್, ಈಗ
ಈಗ ಒಂದು ನಿಮಿಷ ಸರ್, ನಮ್ಮ ಸರ್ಕಾರ ಬಂದ ತಕ್ಷಣ ಬಿಜೆಪಿಯವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಅವ್ರ ಲೀಗಲ್ ಸೆಲ್ಲು ನಿಮ್ಮ ಬೆಂಗಳೂರು ದಕ್ಷಿಣ ಸಂಸದರು ತೇಜಸ್ವಿ ಸೂರ್ಯ ಕುತ್ಕೊಂಡು ನಾವು ಒಂದು ಹೆಲ್ಪ್ಲೈನನ್ನು ಓಪನ್ ಮಾಡಿದ್ದೇವೆ, ಹಿಂದೂ ಕಾರ್ಯಕರ್ತರಿಗೆ ಏನೇ ತೊಂದರೆ ಆದರೂ ಈ ಸರ್ಕಾರದಲ್ಲಿ ನೇರವಾಗಿ ಈ ಹೆಲ್ಪ್ಲೈನಿಗೆ ಫೋನ್ ಮಾಡಿ, ನಾವು ನಿಮಗೆ ಲೀಗಲ್ ಹೆಲ್ಪ್ ಕೂಡ ಕೊಡ್ತೀವಿ, ನಾವು ನಿಮ್ಮ ಬೆಂಬಲಕ್ಕೆ ನಿಲ್ತೀವಿ ಅಂತ ಹೇಳಿದ್ರ? ಆ ಫೋನ್ ನಂಬರನ್ನು ನೆನಪಿದೆಯಾ ಅವರಿಗೆ? ಎಷ್ಟು ಜನ ಫೋನ್ ಮಾಡಿದಾರೆ ರೀ ಆ ಬಿಜೆಪಿ ಹೆಲ್ಪ್ಲೈನಿಗೆ? ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಿದ್ರಲ್ಲ ಬಿಜೆಪಿಯವರು, 2 ವರ್ಷ ಆಗ್ತಾ ಬಂತು, ಎಷ್ಟು ಜನ ಫೋನ್ ಮಾಡಿದ್ದಾರೆ? ನನಗೆ ಡೇಟಾ ಇಸ್ಕೊಡಿ ದಯವಿಟ್ಟು. ನಾನು ಕೇಳಿದ್ರೆ ಕೊಡೋಲ್ಲ, ನೀವು ಕೇಳಿ ದಯವಿಟ್ಟು. ನಮ್ಗೆ ಕೇಳ್ತಾ ಇದ್ರಲ್ಲ ಸರ್, ಹಿಂದೂ ಕಾರ್ಯಕರ್ತರ ಮೇಲೆ ಅನ್ಯಾಯ ಆಗ್ತಾ ಇದೆ, ಅವ್ರು ಆಗ್ತಾ ಇದೆ ಸರ್, ನೀವು ಹೆಲ್ಪ್ಲೈನ್ ತೆಗ್ದಿದ್ರಲ್ಲ, ದಬ್ಬಾಳಿಕೆ ಏನಾದರೂ ಆದರೆ ಎಷ್ಟು ಕರೆಗಳು ಬಂತು ಸರ್, ಕೊಡಿ ನಮ್ಗೆ ಮಾಹಿತಿ ಅಂತ ಕೇಳಿ ನೋಡೋಣ. ಒಂದನ ಬಂದಿದೆಯಾ ನೋಡ್ತೀನಿ. ಆ ನಂಬರನ್ನ ಇವ್ರಿಗೆ ನೆನಪಿದ್ಯಾ? ಆ ಸಹಾಯವಾಣಿ ನಂಬರನ್ನ ನೆನಪಿದ್ಯಾ ಇವರಿಗೆ?
ಚುನಾವಣೆ
ಮತ್ತೆ ಹಿಂದೂ ಕಾರ್ಯಕರ್ತರಿಗೆ ರಕ್ಷಣೆ ಇಲ್ಲ ಅಂತ ಇವ್ರು ಹೇಳ್ತಾರೆ. ಮತ್ತೆ ಯಾಕಪ್ಪ ಫೋನ್ ಮಾಡಿಲ್ಲ ಯಾರು ಆ ಸಹಾಯವಾಣಿ, ಬಿಜೆಪಿ ಸಹಾಯವಾಣಿಗೆ? ಸುಮ್ಮನೆ ಮಾತಾಡ್ತಾರೆ. ಇವು ಜವಾಬ್ದಾರಿಯುತವಾಗಿ ಮಾತಾಡಿದ್ರೆ ನಾವು ಉತ್ತರ ಕೊಡ್ಬೋದು. ಸಾಕ್ಷಿಗಳಿಟ್ರೆ ನೋಡಪ್ಪ, ಈ ಕಳೆದ 1.5 ವರ್ಷದಲ್ಲಿ ನಮ್ಮ ಕಾರ್ಯಕರ್ತರು 20 ಜನಕ್ಕೆ ಹಿಂಗಾಗಿದೆ, 40 ಜನಕ್ಕೆ ಹಂಗಾಗಿದೆ ಅಂತ ಏನೋ ಹೇಳಿದ್ರೆ ಏನಾದರೂ ಕೊಡ್ಬೋದು. ಸುಮ್ಮನೆ ಉಡಾಫೆಯಾಗಿ ಮಾತಾಡಿದ್ರೆ ಏನು ಉತ್ತರ ಕೊಡೋಕ್ಕಾಗುತ್ತೆ ಅದಕ್ಕೆ?
ಈಗ ನಿಮ್ಮ ಯಾರಿಗೂ ಕಾರ್ಯಕರ್ತರಿಗೆ ಹತ್ಯೆ ಸರ್ ಹತ್ಯೆ ಆಗಿರೋದು ಹಿಂದೂ ಕಾರ್ಯಕರ್ತರು ಕೊಲೆ ಆಗಿಲ್ವಾ ಅಲ್ಲಿ?
ನೋಡಿ ಇವರೇ, ನಾನು ಹೇಳ್ದಂಗೆ ಅದ್ರ ಸಂಪೂರ್ಣ ಮಾಹಿತಿ ಇಲ್ಲ. ಅದೇನೋ ಹಿಂದೆ ಒಂದು ಕೊಲೆ ಆಗಿತ್ತು, ಅದಕ್ಕೆ ಇನ್ನೊಂದು ಕೊಲೆ ಆಯಿತು, ಅದಕ್ಕೆ ರಿವೆಂಜ್ ಕಿಲ್ಲಿಂಗ್ ಅಂತ ಈಗೇನೋ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಯಾವುದೇ ಸಮಾಜದವ್ರು ಇದ್ರೂ ಕೂಡ ಎಲ್ಲರೂ ರೌಡಿ ಶೀಟರ್ಸೇ ಇದ್ರು. ಎಲ್ಲರೂ ಅವ್ರವ್ರ ಕಾರ್ಯಕರ್ತರಂತ ಹೇಳ್ಕೊಂಡು ಓಡಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ಅದರಲ್ಲಿ?
ಸ್ಪೆಸಿಫಿಕ್ ಆಗಿ ಮಂಗಳೂರಿನಲ್ಲಿ ಈ ತರ ರಿವೆಂಜ್ ಪಾಲಿಟಿಕ್ಸ್ continuous ನಡೀತಾ ಇದೆ.
ನೋಡಿ, ನನ್ನ ವೈಯಕ್ತಿಕ no, it should not happen.
ಅದನ್ನ ಸರ್ಕಾರ ಕ್ರಮ ಕೈಗೊಂಡಿಲ್ಲ.
ನೋಡಿ, ಮಂಗಳೂರಿನಲ್ಲಿ ನೋಡಿ, ನನ್ನ ಪ್ರಕಾರ ಇವರೇ, Mangaluru, Udupi, Manipal has immense potential for investment.
ಸಿದ್ದರಾಮಯ್ಯ
ಬಂಡವಾಳಕ್ಕೆ ಭಾಳ ಒಳ್ಳೆಯದು. ಬೆಂಗಳೂರು ಆದಮೇಲೆ ಕರ್ನಾಟಕದ GDPಗೆ ಕಾಂಟ್ರಿಬ್ಯೂಟ್ ಮಾಡೋದು 5.59% that region. ಬಂಡವಾಳ ಮಾಡಲಿಕ್ಕೂ ಇಷ್ಟ ಇದೆ ಜನರಿಗೆ, ಆದರೆ ಇಂಥ ವಾತಾವರಣಗಳು ಅಲ್ಲಿ ಸ್ಥಳೀಯ ಮುಖಂಡರು ಸೃಷ್ಟಿ ಮಾಡ್ತಾ ಇದ್ರೆ ಉದ್ಯೋಗ ಕಷ್ಟ ಆಗುತ್ತೆ. ನಾನು ಎಲ್ಲ ಇದು ನಾನು ಬರೇ ಮಾಧ್ಯಮದಲ್ಲಿ ಹೇಳ್ತಾ ಇಲ್ಲ, ನಾನು ವೈಯಕ್ತಿಕವಾಗಿ BJP MLAಗಳಿಗೆ ನಾನು ಮಾತಾಡಿದ್ದೀನಿ. ನೀವೆಲ್ಲ ಹಿಂಗೆ ಇಂಥ ವಾತಾವರಣ ಇದ್ದರೆ ಬಂಡವಾಳ ಎಲ್ಲಿ ಬರುತ್ತೆ, ಉದ್ಯೋಗ ಎಲ್ಲಿ ಸೃಷ್ಟಿಯಾಗುತ್ತೆ, ಜನರು ಇಂಥ ಇದಕ್ಕೆ ಹೋಗಬೇಕಾಗುತ್ತೆ. ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಜಾಸ್ತಿ ಹುಡ್ಕೊತಾರೆ, ಸಮಾಜದಲ್ಲಿ ಸ್ಥಿರತೆ ಇರೋದಿಲ್ಲ. ಉದ್ಯೋಗ ಕೊಡಿಸ್ಬೇಕಂದ್ರೆ ಇದು ನಾನು ಹೇಳ್ದಂಗೆ ಇದು ಭಾಳ ದೊಡ್ಡ ದೊಡ್ಡ ಪೊಟೆನ್ಷಿಯಲ್ ಇವರೇ. ಮಣಿಪಾಲಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಉಡುಪಿ ಒಂದು ಜ್ಞಾನದ ಕಾಶಿ ಆಗಿದೆ, ಮಂಗಳೂರಿನಲ್ಲಿ ಇನ್ವೆಸ್ಟ್ಮೆಂಟ್ಸ್ ಬರಲಿಕ್ಕೆ ಎಲ್ಲ ರೀತಿಯಾದಂಥ ಅನುಕೂಲ ಇದೆ. ನಾವೇ ಸ್ವತಃ ಕಿಯಾನಿಕ್ಸಿಂದ ನಾನೇ ಒಂದು ಇದು IT park ಮಾಡ್ತಾ ಇದ್ದೀವಿ. ಆದರೆ ನೀವು ಎಲ್ಲ ಬಂಡವಾಳ ಹಾಕಬೇಕಂದ್ರೆ ಅಲ್ಲಿ ಎನ್ವೈರ್ಮೆಂಟ್ should be created. ಏನು ಎನ್ವೈರ್ಮೆಂಟ್ ಅದು ಎಕೋಸಿಸ್ಟಮ್ ಕ್ರಿಯೇಟ್ ಮಾಡೋದು ಬರೀ ಸರ್ಕಾರ ಜವಾಬ್ದಾರಿ ಅಲ್ಲ, ಎಲ್ಲ ಪ್ರತಿನಿಧಿಗಳಲ್ಲ. ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು. It's our responsibility together. ಸರ್ಕಾರ ಯಾವುದೇ ಇರ್ಬೋದು, ಉದ್ಯೋಗ ಯಾರಿಗೆ ಸಿಗುತ್ತೆ? ಆ ಭಾಗದವರಿಗೆ ಅಲ್ವಾ? ಮೈಸೂರು, ಮಂಗಳೂರು ಇವೆಲ್ಲನೂ ಕೂಡ ಒಂದು ಆರ್ಥಿಕ ಚಟುವಟಿಕೆ ಕೇಂದ್ರ ಬೆಳಿಬಾರ್ದಾ? ನಮ್ದೆಲ್ಲರದು ಜವಾಬ್ದಾರಿ ಇದೆ ಸರ್. ನಾನೇನು ಮೈ ಮೇಲೆ ಎಣ್ಣೆ ಹಾಕೊಂಡು ಬರೀ BJPಯವ್ರು ಸೃಷ್ಟಿ ಮಾಡ್ತಾ ಇದ್ದಾರೆ. ಹೌದು, ಅವ್ರ ಮೂಲ ಕಾರಣ ಅವರೇ. ಇವತ್ತಿಂಥ ವಾತಾವರಣ, ಕೆಟ್ಟ ವಾತಾವರಣ ಆ ಭಾಗದಲ್ಲಿ ಇದೆ ಅಂದ್ಬಿಟ್ರೆ it is because of their ideology.
Siddaramaiah ಸರ್ಕಾರ ಬಂದಾಗೆಲ್ಲ ಹಿಂದೂಗಳ ಹತ್ಯೆ ಆಗುತ್ತೆ ಅಂತ ಆರೋಪ ಮಾಡ್ತಾರೆ.
ಕೇಳಿದ್ನಲ್ಲ ಸರ್, ಈಗ ಹೆಲ್ಪ್ಲೈನ್ ಇತ್ತಲ್ಲ ಸಹಾಯವಾಣಿ, ಎಷ್ಟು ಜನ ಫೋನ್ ಮಾಡಿದ್ದಾರೆ ಕೇಳಿ.
ಪದೇ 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 ಅದನ್ನ ಯೂಸ್ ಮಾಡ್ತಾರೆ.
ಈಗ ಸಿದ್ದರಾಮಯ್ಯ ಅವ್ರ ಸರ್ಕಾರ ಬಂದು ಅದೇ 5 ವರ್ಷ ಎಷ್ಟು ಜನ ಸತ್ತೋಗಿದ್ರು ಹೇಳಿ. ಈ ಶೋಭಾ ಕರಂದ್ಲಾಜೆ ಅವ್ರು ನಿಮ್ಗೆ ನೆನಪಿದ್ರೆ, ಸಿದ್ದರಾಮಯ್ಯ ಅವ್ರ ಸರ್ಕಾರ ಇದ್ದಾಗ ಹೋದ ಬಾರಿ ಕೇಂದ್ರ ಸರ್ಕಾರಕ್ಕೆ ಒಂದು ದೂರು ಕೊಟ್ಟಿದ್ರು. ಅದರಲ್ಲಿ ಯಾರ್ಯಾರು ಜೀವಂತ ಇದ್ರು ಅವರು ಸತ್ತೋಗಿದ್ದಾರೆ ಅಂತ ಕೊಟ್ಟಿದ್ರು, ನೆನಪಿದ್ಯಾ ತಮಗೆ? ಏನು ಸುಮ್ಮನೆ ಹಿಟ್ ಆ್ಯಂಡ್ ರನ್ ರೀ, ಅವರು ಬೇಳೆ ಬೇಯಿಸ್ಕೊಳ್ಳಿಕ್ಕಷ್ಟೇ.
ಸರ್, ಈಗ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳಿ ಆಲ್ ಪಾರ್ಟಿ ಮೀಟಿಂಗ್ ಕರೀರಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಬಿಜೆಪಿ.
ಯಾರು ಅವರೆಲ್ಲ ಹೇಳ್ತಾರೆ, ಎಲ್ರಿ ಹಾಳಾಗಿದೆ? ಅವ್ರ ಪ್ರಕಾರ ಹಾಳಾಗಿರ್ಬೋದು. ಇವ್ರು ಎಷ್ಟು ಸರಿ ಆಲ್ ಪಾರ್ಟಿ ಮಾಡಿದ್ದಾರೆ? ನಾವು ಕುಡಿಯೋ ನೀರಿನ ಇದಿರ್ಬೋದು ಅಥವಾ ನಮ್ಮ ಇರಿಗೇಷನ್ ಪ್ರಾಜೆಕ್ಟ್ ಇರ್ಬೋದು, ನಾವು ಕರೆದಿಲ್ವ all party meeting? When we think it is right, we will call. ಅವ್ರು ಹೇಳ್ದಂಗೆಲ್ಲ ನಾವು ಮಾಡೋಕ್ಕಾಗಲ್ಲ. ಅವ್ರ ಪ್ರಕಾರ ನಾವು ಸರ್ಕಾರ ನಡ್ಸೋಕ್ಕಾಗುತ್ತಾ? ನಮ್ಮದು ಒಂದು ಅಜೆಂಡಾ ಇದೆ, ನಾವು ಒಂದು ಕರ್ನಾಟಕಕ್ಕೆ ಒಂದು ಕನ್ಸು ಕಂಡಿದ್ದೀವಿ, ಅದ್ರ ಪ್ರಕಾರ ನಡ್ಕೋತೀವಿ.
ಶಿವಾನಂದ ಪಾಟೀಲ್ ರಾಜೀನಾಮೆ
ಕಂಡೀಷ್ನಲ್ ಅಲ್ವಾ ಅದು?
ಕಂಡೀಷನಲ್.
ಕಂಡೀಷ್ನಲ್ ಇಲ್ಲ, ಹಂಗಲ್ಲ. ನೋಡಿ, ಭಾಳ ಸ್ಪಷ್ಟವಾಗಿ ಅವ್ರು ಏನು ಹೇಳಿರೋದು, ಯತ್ನಾಳ್ ಅವರು ಚಾಲೆಂಜ್ ಹಾಕಿದ್ದಾರೆ, ಕರೆಕ್ಟಾ? ಅವ್ರು ರಾಜೀನಾಮೆ, ನಂದು ರಾಜೀನಾಮೆ ಅಂಗೀಕರಿಸ್ಬೇಕು ಅಂದರೆ ಅವ್ರದ್ದು ರಾಜೀನಾಮೆ ಪಡೀರಿ. It's based on that ಅಲ್ವಾ? ಈಗ ಏನಾಗ್ಬಿಟ್ಟಿದೆ ಅಲ್ಲಿ, ಈ ಬಿಜೆಪಿ, YJP ಅವೆಲ್ಲ ಒಡೆದು ಒಬ್ಬೊಬ್ಬರು ಒಂದೊಂದು ಕಡೆ ಓಡಾಡ್ತಾ ಇದ್ದಾರೆ. ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಸರ್, ನಾನು ಏನೇ ಮಾತಾಡಿದ್ರು ನಮ್ಮ ಚಿತ್ತಾಪುರ ಜನರ ಆಯ್ಕೆ ಮೇಲೆ.